ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ನಾನು ಕುಶಲ್. ಆಷಾಢ ಶುಕ್ರವಾರ ನಮ್ಮ ಮನೆಯಲ್ಲಿ ಹೇಗೆ ನಾವು ಪೂಜೆ ಮಾಡಿದ್ವಿ, ಯಾವ ರೀತಿಯಾಗಿ ಆ ಲಕ್ಷ್ಮಿಯನ್ನು ಆರಾಧನೆ ಮಾಡಿದ್ವಿ, ಹಾಗೆ ವಾರಾಹಿ ನವರಾತ್ರಿ ಕೂಡ ನಡೀತಾ ಇತ್ತು, ಹೇಗೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಲಕ್ಷ್ಮಿಯನ್ನು ಕೂಡ್ಸೋಕೆ ಮುಂಚೆ ನಾವು ಪೀಠದ ಮೇಲೆ ಒಂದು ಚಕ್ರದ ಅಂದರೆ ಒಂದು ಸ್ಟಾರ್ ರೀತಿಯಲ್ಲಿ ರಂಗೋಲಿಯನ್ನು ಗಂಧದಲ್ಲಿ ಬರ್ಕೊಂಡು ಎರಡು ದೀಪ ಇಟ್ಕೊಂಡು ಲಕ್ಷ್ಮೀ ಫೋಟೋ ಹಾಗೆ ಗಣಪತಿ ಫೋಟೋ ಕೂಡ ಇಟ್ಕೊಂಡಿದ್ದೀವಿ. ಹಾಗೆ ಈ ಒಂದು ಆನೆಯನ್ನು ಇಟ್ಟಿದ್ದೀವಿ. ಬೆಳ್ಳಿ ಆನೆ ಕೂಡ ನಮ್ಮ ಮನೇಲಿದೆ, ಆದರೆ ನಾನು ಅದಕ್ಕಿಂತ ಈ ಪುಟ್ಟ ಪುಟ್ಟ ಆನೆಯನ್ನು ಇಟ್ಕೊಂಡಿದ್ದೀವಿ. ಹಾಗೆ ನಾನು ಬೆಳ್ಳಿ ಬಟ್ಲು ತೋರಿಸಿದ್ನಲ್ಲ, ಅದೇನಕ್ಕೆ ಅಂತ ಮುಂದೆ ನೀವು ನೋಡ್ತೀರಂತೆ. ಹಾಗೆ ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರು, ಇದು ಅರ್ಘ್ಯ ಪಾತ್ರೆ. ಹಾಗೆ ನಾನು ಪೂಜೆಗೆ ಬೇಕಾಗಿರುವಂಥ ಎಲ್ಲ ಮಂಗಳ ದ್ರವ್ಯ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹಾಗೆ ಗೆಜ್ಜೆ ವಸ್ತ್ರ ತುಂಬ ಮುಖ್ಯ. ಹಾಗೆ ಆರತಿಗಳು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಕೂಡ ಪಾತ್ರೆ ಸಿದ್ಧ ಆಗಿದೆ. ಇನ್ನು ನೈವೇದ್ಯ ಹಾಕೋದು ಬಾಕಿ ಅಷ್ಟೆ. ಹಾಗೆ ಹೂಗಳು ಎಲ್ಲ ರೀತಿಯಾದಂಥ, ಇದು ನೋಡಿ ತುಂಬ ವಿಶೇಷವಾದಂಥ ಪುಷ್ಪ, ಅಶೋಕ ಪುಷ್ಪ ಅಂತ ಹೇಳಿ ಈ ಪುಷ್ಪದಿಂದ ಪೂಜೆ ಮಾಡಿದ್ರೆ ಮಹಾಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಯಾರಿಗೂ ಗೊತ್ತೇ ಇರಲಿಲ್ಲ, ಇವಾಗ ಎಲ್ಲರಿಗೂ ಪ್ರಚಲಿತ ಆಗೋಗಿದೆ ಈ ಹೂವು. ಅಂದರೆ ರೋಡ್ ಕ ರೋಡ್ ಸೈಡಲ್ಲೆಲ್ಲ ಬಿಟ್ಟಿರುತ್ತೆ. ಹಾಗೆ ತಾವರೆ ಹೂವು, ಹಾಗೆ ಕಣಗಲೆ ಹೂವು ವಾರಾಹಿಗೆ ತುಂಬ ಇಷ್ಟವಾಗಿರುವಂಥ ಹೂವು ಅಂತ ನಾನು ಇದನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಹೂವೆಲ್ಲ ಆಯಿತು. ಈಗ ನಾಣ್ಯಗಳು, ಈ ನಾಣ್ಯಗಳನ್ನು ಇಟ್ಕೊಂಡಿದ್ದೀನಿ. ಯಾಕೆ ಈ ನಾಣ್ಯಗಳು ಇಟ್ಕೊಂಡಿದ್ದೀನಿ ಅಂತ ನೀವು ಮುಂದೆ ವಿಡಿಯೋದಲ್ಲಿ ನೋಡ್ತೀರ. ಇಲ್ಲಿ ಬಳಕೆ ಮಾಡಿರುವಂಥ ಎಲ್ಲವೂ ಹಿತ್ತಾಳೆ ಪಾತ್ರೆ, ಬೆಳ್ಳಿ ಪಾತ್ರೆಯೇ ಆಗಿದೆ. ಯಾಕಂದರೆ ದೇವತಾ ಕಾರ್ಯಕ್ಕೆ ಯಾವಾಗಲೂ ನಾವು ಹಿತ್ತಾಳೆ, ಬೆಳ್ಳಿ, ತಾಮ್ರ, ಕಂಚು ಇದನ್ನೇ ಬಳಕೆ ಮಾಡಬೇಕು. ಬೇರೆ ಸ್ಟೀಲನ್ನು ಯಾವತ್ತೂ ಬಳಕೆ ಮಾಡಬಾರ್ದು. ಇನ್ನು ಎಲ್ಲ ದೇವರಿಗೆ ಬೇಕಾಗಿರುವಂಥ ಪ್ರತಿಯೊಂದು ಸಾಮಾನು ಇಲ್ಲೇ ಇದೆ, ನೋಡ್ತಾ ಇದ್ದೀರಾ. ಮೊದಲು ನಾವು ದೀಪದಿಂದ ದೀಪವನ್ನು ಹಚ್ಕೊಳ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮ ದೇವಿಗೆ ವಾರಾಹಿ ಅಲಂಕಾರವನ್ನು ನಾವು ಮಾಡಿದ್ದೀವಿ. ವಾರಾಹಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು, ಯಾಕಂದರೆ ವಾರಾಹಿ ನವರಾತ್ರಿ ಇರೋದರಿಂದ. ಈ ತೂಗು ದೀಪವನ್ನು ಕೂಡ ಹಚ್ಕೊಳ್ತಾ ಇದ್ದೀನಿ. ತೂಗು ದೀಪ ತುಂಬ ವಿಶೇಷ. ಆ ಒಂದು ತೂಗು ದೀಪದ ಬಗ್ಗೆ ಕೂಡ ಒಂದಿನ ಮಾಹಿತಿ ಕೊಡ್ತೀನಿ. ಹೀಗೆ ಇವಾಗ ದೀಪವಲ್ಲಿ ಹಾಗೆ ತೂಗು ದೀಪ ಎಲ್ಲ ದೀಪವನ್ನು ಹಚ್ಕೊಂಡು ದೀಪ ಮಹಾಲಕ್ಷ್ಮಿಯನ್ನು ನಾವು ಪ್ರಥಮವಾಗಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಮಾಡೋದು. ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ವಾರಾಹಿ ಪೂಜೆ ಮಾಡೋದ್ರಿಂದ ಎಷ್ಟು ವಿಶೇಷತೆ ಅಂತ ಹೇಳಿ. ಮಾಟ, ಮಂತ್ರ, ತಂತ್ರ, ಯಂತ್ರ ಪ್ರಯೋಗಗಳು ಯಾವುದೇ ಇದ್ದರೂ ಕೂಡ ಮಹಾವಾರಾಹಿಯನ್ನು ಪೂಜೆ ಮಾಡೋದ್ರಿಂದ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ವಾರಾಹಿ ಅಂತ ಅಂದರೆ ಯಾವುದೋ ಉಗ್ರ ದೇವತೆ, ನಾವು ಪೂಜೆ ಮಾಡಬಾರ್ದು, ಮನೇಲಿ ಫೋಟೋ ಇಟ್ಕೊಬಾರ್ದು, ವಿಗ್ರಹ ಇಟ್ಕೊಬಾರ್ದು ಅನ್ನೋದೆಲ್ಲ ಸುಳ್ಳು. ವಾರಾಹಿಯನ್ನು ಎಲ್ಲರೂ ಕೂಡ ಪೂಜೆ ಮಾಡ್ಬೋದು. ಯಾಕಂದರೆ ವಾರಾಹಿಯನ್ನು ನಂಬಿ ಪೂಜೆ ಮಾಡಿದ್ರೆ ಈ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವಂಥ ದೇವತೆ ಅಂತ ಹೇಳ್ಬೋದು ಈ ಮಹಾವಾರಾಹಿ. ನಮ್ಮ ಮನೆಯಲ್ಲಿರುವಂತಹ ಮಹಾಲಕ್ಷ್ಮಿಗೆ ನಾವು ವಾರಾಹಿ ಅಲಂಕಾರವನ್ನು ಮಾಡಿರೋದು. ಗಂಧದಿಂದ ನಾನು ಮುಖವನ್ನು ಮಾಡಿ ಈ ವಾರಾಹಿ ಅಲಂಕಾರವನ್ನು ಮಾಡಿದ್ದೀನಿ. ಇವತ್ತು ವಾರಾಹಿ ಅಲಂಕಾರದಲ್ಲಿ ಲಲಿತಾ ಪರಮೇಶ್ವರಿ ಥರ ಕಬ್ಬಿನ ಜಲೆಯನ್ನು ಕೈಯಲ್ಲಿ ಇಟ್ಕೊಂಡು ಹೂವಿನ ಬಾಣನ ಕೈಯಲ್ಲಿ ಇಟ್ಕೊಂಡಿರುವಂಥ ರೂಪದಲ್ಲಿ ನಾವು ಅಮ್ಮನವ್ರನ್ನ ನೋಡ್ಬೋದು. ಪ್ರತಿ ಪಂಚಮಿಗೆ ನೀವು ತಪ್ಪದೆ ತೆಂಗಿನಕಾಯಿಯಿಂದ ದೀಪ ಮಾಡಿ ದೇವರಿಗೆ ಹಚ್ಚಿದ್ದೇ ಆದರೆ ನಿಮ್ಮ ಇಷ್ಟ ಕಾಮ್ಯಗಳು ಸಿದ್ಧಿಯಾಗತ್ತೆ ವಾರಾಹಿಗೆ. ಹಾಗೆ ವಾರಾಹಿಗೆ ತುಂಬ ಇಷ್ಟವಾಗಿರುವಂಥದ್ದು ಈ ಪಾನಕ, ಬೆಲ್ಲದ ಪಾನಕ. ಬೆಲ್ಲದಲ್ಲಿ ಪಾನಕ ಮಾಡಿ ಹಾಗೆ ಕೋಸಂಬರಿಯನ್ನು ನೈವೇದ್ಯ ಮಾಡಿ, ನೈವೇದ್ಯಕ್ಕೆ ನಾವು ಆಗಕ್ಕೆ ಮುಂಚೆ ಈ ರೀತಿ ಪ್ಲೇಟನ್ನು ಮುಚ್ಚಿಡಬೇಕು. ನಾವು ಪ್ಲೇಟನ್ನು ತೆಗೆದು ಹಾಗೆ ಪೂಜೆಗೆ ಮುಂಚೆ ಹಾಗೆ ಇಟ್ಟಿರಬಾರ್ದು, ಪ್ಲೇಟನ್ನು ಮುಚ್ಚಿಟ್ಕೊಂಡಿರಬೇಕು. ಹಾಗೆ ನಾವು ತಾಂಬೂಲ, ಎಲೆ, ಅಡಿಕೆ, ದಕ್ಷಿಣೆ ಎಲ್ಲವನ್ನು ಇಟ್ಟು, ಹಣ್ಣು ಅಂದರೆ ಫಲವನ್ನು ಇಟ್ಟು ಕೂಡ ನಾವು ತಾಂಬೂಲ ಕೊಡಬೇಕು ದೇವರಿಗೆ ಪೂಜೆ ಆದ ನಂತರ. ಯಾವುದಾದ್ರೂ ಇಡ್ಬೋದು, ಆದರೆ ಮಹಾಲಕ್ಷ್ಮಿಗೆ ಹಾಗೆ ವಾರಾಹಿಗೆ ತುಂಬ ಇಷ್ಟವಾಗಿರುವಂಥದ್ದು ಈ ದಾಳಿಂಬೆ ಅನ್ನೋ ಒಂದು ಹಣ್ಣು, ಅಂದರೆ ದಾಳಿಂಬೆ ಹಣ್ಣು. ಈಗ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಈ ರೀತಿಯಾದಂತಹ ಲಕ್ಷ್ಮೀ ಚಿತ್ರಪಟನವನ್ನು ಇಟ್ಕೊಂಡು ನಾವು ದೀಪ ಹಚ್ಕೊಳ್ತಾ ಇದ್ದೀವಿ. ಈ ಲಕ್ಷ್ಮೀ ಚಿತ್ರಪಟನ ಯಾಕೆ ಅಂದರೆ ಈ ಲಕ್ಷ್ಮೀ ಪೂಜೆ ಷೋಡಶ ಲಕ್ಷ್ಮೀ ಪೂಜೆ ಅಂತ ಹೇಳ್ತಾರೆ. ಹದಿನಾರು ದಿನ ಮಾಡುವಂಥ ಈ ಲಕ್ಷ್ಮೀ ಪೂಜೆಗೆ ಎರಡು ಆನೆ ಇರಬೇಕು ಈ ಫೋಟೋಗೆ, ಹಾಗೆ ಈ ಒಂದು ಮಹಾಲಕ್ಷ್ಮಿ ಕೂತಿರಬೇಕು. ನ್ಯಾ ಕೂತಿರಬೇಕು, ಒಂದು ಕಾಲು ಕೆಳಗಿದ್ರೂ ಪರವಾಗಿಲ್ಲ, ಪದ್ಮಾಸನದಲ್ಲಿದ್ದರೂ ಪರವಾಗಿಲ್ಲ. ನಾವು ಕುಂಕುಮಾರ್ಚನೆ ಮಾಡ್ತಾ ಇದ್ದೀವಿ. ಲಕ್ಷ್ಮಿಯ ಮೂಲ ಮಂತ್ರ ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀವಿ. ಮಹಾಲಕ್ಷ್ಮಿಗೆ ಈಗ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಎಲ್ಲ ನಾವು ಪೂಜೆ ಆಗೋಗಿದೆ. ಈಗ ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀವಿ. ಲಕ್ಷ್ಮಿಗೆ ಈ ಕುಂಕುಮಾರ್ಚನೆ ತುಂಬ ವಿಶೇಷ. ಆದ್ದರಿಂದ ನಾನು ಈಗ ಲಕ್ಷ್ಮೀ ಕುಂಕುಮಾರ್ಚನೆ ಆದಮೇಲೆ ನಾನು ಅಮ್ಮ ಇಬ್ಬರು ಸೇರಿ ವಾರಾಹಿಯ ಕುಂಕುಮಾರ್ಚನೆ, ಮೊದಲು ಅರಿಶಿಣವನ್ನು ಹಾಕಬೇಕು, ಅದಾದ ಮೇಲೆ ಕುಂಕುಮಾರ್ಚನೆ ಮಾಡೋದು. ವಾರಾಹಿಯ ಮೂಲ ಮಂತ್ರ ಹೇಳಿಕೊಂಡು ನಾವು ಕುಂಕುಮಾರ್ಚನೆಯನ್ನು ಮಾಡ್ತಾಯಿದ್ದೀವಿ. ಈ ಮಾ ವಾರಾಹಿ ಮುಂದೆ ಇಟ್ಟಿರುವಂಥ ಒಂದು ನೀವು ಯಂತ್ರ ನೋಡ್ಬೋದು. ಅದು ಯಂತ್ರ ಅಲ್ಲ, ಅದು ಈ ಪಿರಮಿಡ್ ವ್ಯಾಲಿ ಅಂತ ನೀವು ಕೇಳಿರ್ಬೋದು, ಕನಕಪುರ ರೋಡಲ್ಲಿದೆ. ಈ ಪಿರಮಿಡ್ ವ್ಯಾಲಿಗೆ ಹೋದಾಗ ಈ ಒಂದು ಪಿರಮಿಡ್ ಥರನೇ ಒಂದು ಅಲ್ಲಿ ಮಾರ್ತಿರ್ತಾರೆ, ಅದನ್ನು ತೊಗೊಂಡು ಬಂದಿರೋದು. ಇದು ತುಂಬ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ಹಾಗೆ ಇದು ತ್ರಿಕೋಣ ಇರೋದ್ರಿಂದ ವಾರಾಹಿಗೆ ತ್ರಿಕೋಣಾಂಕರ ದೀಪಿಕಾ ಅಂತ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ. ತ್ರಿಕೋಣದಲ್ಲೇ ಅವಳು ವಾಸವಾಗಿರ್ತಾಳಂತೆ. ಆದ್ದರಿಂದ ಅದು ತ್ರಿಕೋಣದ ರೂಪದಲ್ಲೇ ಇರೋದರಿಂದ ಅದನ್ನೇ ಇಟ್ಟು ಕುಂಕುಮಾರ್ಚನೆ ನಾವು ಮಾಡ್ತಾ ಇದ್ದೀವಿ. ಕುಂಕುಮಾರ್ಚನೆ ಆದ ನಂತರ ಪತ್ರೆಗಳಿಂದ ಅರ್ಚನೆ, ದವನದ ಪತ್ರೆಯಿಂದ ವಾರಾಹಿಗೆ ಅರ್ಚನೆ ಮಾಡ್ತಾ ಇದ್ದೀವಿ. ವಾರಾಹಿಯನ್ನು ಪ್ರಾರ್ಥನೆ ಮಾಡ್ತಾ ಅರ್ಚನೆ ಮಾಡಬೇಕು. ಯಾಕೆ ಅರ್ಚನೆ ಮಾಡಿಸ್ತೀವಿ ಗೊತ್ತಾ? ನಾವು ಎಲ್ಲ ಕಡೆ ಅರ್ಚನೆ ಮಾ ದೇವರಿಗೆ ಅರ್ಚನೆ ಮಾಡಿದಾಗ ಖುಷಿ ಅಂತೆ. ಏನಂದರೆ ದೇವ್ರನ್ನ ಹಾಡಿ ಹೊಗಳಿದಾಗ ನಮ್ಮನ್ನು ಯಾರು ಹೊಗಳಿದ್ರೆ ನಮಗೊಂದು ಸ್ವಲ್ಪ ಖುಷಿ ಆಗುತ್ತಲ್ವ? ಅದೇ ಥರನೇ ದೇವ್ರಿಗೂ ನಾವು ಹಾಡಿ ಹೊಗಳುತ್ತಿದ್ರೆ, ಅದರಲ್ಲೂ ಹೂವು ಮತ್ತು ಪತ್ರೆಗಳನ್ನೆಲ್ಲ ಹಾಕಿ ಹೊಗಳುತ್ತಿದ್ರೆ ದೇವರಿಗೆ ತುಂಬ ಖುಷಿಯಾಗತ್ತಂತೆ, ಕೇಳಿದ್ನ ಕೊಡ್ತಾನಂತೆ. ನಮಗೂ ಅಷ್ಟೇ, ಪೂಜೆ ಅಂದರೆ ಬರೀ ಕಡ್ಡಿ ಹಚ್ಚಿ ಹಿಂಗೆ ಮಂಗಳಾರತಿ ಬೆಳಗ್ಬಿಟ್ರೆ ಪೂಜೆ ಅನ್ಸ್ಕೊಳ್ಳಲ್ಲ. ಈ ರೀತಿಯಾಗಿ ಅರ್ಚನೆ, ಕುಂಕುಮ ಅರ್ಚನೆ, ಪುಷ್ಪಾರ್ಚನೆ ಎಲ್ಲ ಮಾಡಿದಾಗ ಅದರಲ್ಲಿ ಸಿಗುವಂಥ ನೆಮ್ಮದಿ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಈ ರೀತಿಯಾಗಿ ಮಹಾಲಕ್ಷ್ಮಿ, ಷೋಡಶ ಮಹಾಲಕ್ಷ್ಮಿಗೂ ಕೂಡ ಈ ರೀತಿ ಪತ್ ಪತ್ರೆಗಳಿಂದ ಅರ್ಚನೆ. ಈ ಷೋಡಶ ಮಹಾಲಕ್ಷ್ಮಿ ಪೂಜೆ ಹೇಗೆ ಮಾಡಬೇಕು ಅಂತ ಅಂದರೆ, ಈ ರೀತಿಯಾದಂಥ ಚಿತ್ರಪಟನ ಹೇಳಿದ್ನಲ್ಲ, ಇಟ್ಟು ಹದಿನಾರು ದಿನ ಹದಿನಾರು ಗೆಜ್ಜೆ ವಸ್ತ್ರಗಳನ್ನು ಹಾಕಿ, ಹದಿನಾರು ಗೆಜ್ಜೆ ಇರಬೇಕು, ಹದಿನಾರು ಗೆಜ್ಜೆ ಇರುವಂತಹದ್ದು ಹದಿನಾರು ದಿನ ಹಾಕಿ ಷೋಡಶ ಮಹಾಲಕ್ಷ್ಮಿ ಪೂಜೆ ಮಾಡುವಂಥದ್ದು. ಇದಾದ ಮೇಲೆ ಪುಷ್ಪಾರ್ಚನೆಯನ್ನು ವಾರಾಹಿಗೆ ಮಾಡ್ತಾಯಿದ್ದೀವಿ. ಏಕಕಾಲಕ್ಕೆ ಲಕ್ಷ್ಮಿಗೂ ಈ ಕಡೆ ಪೂಜೆ ಮತ್ತು ವಾರಾಹಿಗೂ ಪೂಜೆ ನಾನು ಒಂದೇ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಹೂವಿಂದ ಅರ್ಚನೆ ಮಾಡೋದ್ರಿಂದ ಏನಂತೆ ಗೊತ್ತಾ, ನಾವು ಏನು ಅಂದ್ಕೊಂಡಿರ್ತೀವೋ ಹೂವಿಂದ ಅಂದ್ಕೊಂಡು ದೇವ್ರಿಗೆ ಹಾಕಿದಾಗ ಆ ಹೂವು ಹೋಗಿ ಹೇಳುತ್ತಂತೆ ದೇವರಿಗೆ, ನೋಡು ನನ್ನನ್ನು ಇವತ್ತು ಎಲ್ಲೋ ಬಿಟ್ಟಿದ್ದು ನನ್ನ ಕಿತ್ಕೊಂಬಂದು ಒಬ್ರು ಯಾರೋ ಮಾರ್ತಾರೆ, ಅದನ್ನು ತೊಗೊಂಡು ಬಂದು ನಿನಗೆ ಅರ್ಪಿಸ್ತಾ ಇದ್ದಾನೆ, ಇವನು ಏನು ಅಂದ್ಕೊಂಡಿದ್ದಾನೋ ಅದನ್ನೆಲ್ಲ ನೆರವೇರಿಸು ಅಂತ ಹೇಳಿ ದೇವರ ಹತ್ರ ಹೂವು ಪ್ರಾರ್ಥನೆ ಮಾಡುತ್ತಂತೆ. ಅದಕ್ಕೆ ಶೀಘ್ರವಾಗಿ ನಮಗೆ ಆ ಕೆಲಸ ಆಗತ್ತೆ ಈ ಹೂವು ಹೋಗಿ ಪ್ರಾರ್ಥನೆ ಸಲ್ಲಿಸೋದ್ರಿಂದ. ಅದಕ್ಕೆ ನಾವು ದೇವರಿಗೆ ಹೂವನ್ನ ನಾವು ಯಾವಾಗಲೂ ಹೂವಿಂದ ಅಲಂಕಾರ ಮಾಡೋದು, ಹೂವಿಂದ ಅರ್ಚನೆ ಮಾಡೋದು ಇದೇ ಉದ್ದೇಶಕ್ಕಾಗಿ. ದಿನದ ಇಪ್ಪತ್ನಾಲ್ಕು ಗಂಟೆ ನಾವು ನಮ್ಮ ಕೆಲಸಗಳಲ್ಲೇ ಇರ್ತೀವಿ, ಆದರೆ ಒನ್ ಅವರ್ ನಾವು ಸಮಯ ಕೊಟ್ಟು ದೇವರಿಗೆ ಖುಷಿಯಿಂದ ಪೂಜೆ ಮಾಡಿದಾಗ ಸಿಗುವಂಥ ನೆಮ್ಮದಿ ಇದೆಯಲ್ಲ, ಅದು ನೀವು ಪೂಜೆ ಮಾಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ಆದ್ದರಿಂದ ಈ ಒಂದು ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಯಾರು ತಪ್ಪದೆ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಆಚರಿಸಿ, ವಾರಾಹಿಯ ನವರಾತ್ರಿ ಆಚರಿಸಿ. ವಾರಾಹಿ ನವರಾತ್ರಿ ಈಗಾಗಲೇ ಆಗಿದೆ, ಆದರೆ ನೀವು ವಾರಾಹಿಯನ್ನು ಪ್ರತಿ ಪಂಚಮಿಯಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗೋದು ಅಥವಾ ಮನೆಯಲ್ಲಿ ಆ ತಾಯಿಯನ್ನು ನೆನೆಸ್ಕೊಂಡು ತೆಂಗಿನಕಾಯಿ ದೀಪ ಹಚ್ಚೋದು ತುಂಬ ಒಳ್ಳೆಯದು. ನೀವು ಅಂದ್ಕೊಂಡಿದ್ದು ಕೆಲಸ ಆಗತ್ತೆ. ಹಾಗೆ ಪ್ರತಿ ಪಂಚಮಿಗೆ ತೆಂಗಿನಕಾಯಿ ದೀಪ ಹಚ್ಚೋದು. ಈ ತೆಂಗಿನಕಾಯಿ ದೀಪ ಹೇಗೆ ಹಚ್ಚಬೇಕು ಅಂತ ಅಂದರೆ, ತೆಂಗಿನಕಾಯಿ ಹೊಡೆದು ಆ ಜುಟ್ಟನ್ನು ತೆಗೆದು ಅದರೊಳಗೆ ತುಪ್ಪವೋ ಅಥವಾ ಎಣ್ಣೆಯೋ ಹಾಕಿ, ಕೊಬ್ಬರಿ ಎಣ್ಣೆಯನ್ನು ಹಾಕಿ ಹಚ್ಚುವಂಥದ್ದು.
ಇನ್ನು ಈ ಆಷಾಢ ಮಾಸದಲ್ಲಿ ತುಂಬ ಮುಖ್ಯವಾಗಿರುವಂಥದ್ದು ದೇವಿ ದರ್ಶನ. ಎಲ್ಲೆಲ್ಲಿ ದೇವಿ ಕ್ಷೇತ್ರಗಳಿದೆಯೋ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಬನ್ನಿ. ಆಷಾಢದಲ್ಲಿ ತುಂಬ ವಿಶೇಷ ದೇವಿ ದರ್ಶನ ಮಾಡೋದು. ಹಾಗೆ ಪ್ರತಿನಿತ್ಯ ಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡೋದು ತಪ್ಪಿಸಬೇಡಿ. ಪ್ರತಿನಿತ್ಯ ತಾಯಿಗೆ ಕುಂಕುಮಾರ್ಚನೆಯನ್ನು ಮಾಡಿ. ಈಗ ಕಣಗಲೆ ಹೂವಿಂದ ನಾವು ಅರ್ಚನೆ ಮಾಡೋದು. ನಾನಲ್ಲಿ ಹೇಳ್ತಾ ಇದ್ದೀನಿ, ದೇವರ ಮುಖಕ್ಕೆ ಹಾಕೋದು ಬೇಡ, ಪಾದಕ್ಕೆ ಹಾಕೋಣ ಅಂತ ಹೇಳಿ. ಪಾದಕ್ಕೆ ಆ ಒಂದು ಕಣಗಲೆ ಹೂವಿಂದ ಅರ್ಚನೆ. ನಾವು ಹೂವಿನ ಅರ್ಚನೆ ಅಂತ ಅಂದರೆ ಯಾವುದ್ಯಾವುದೋ ಹೂವಿಂದ ಅರ್ಚನೆ ಮಾಡೋದಲ್ಲ, ಹೂವಲ್ಲಿ ಪರಿಮಳ ಬರಬೇಕು. ಪರಿಮಳ ಬರುವಂತಹ ಹೂವನ್ನೇ ಹಾಕಿ ಅರ್ಚನೆ ಮಾಡಿದ್ರೇ ನಮಗೆ ಫಲ ಸಿಗೋದು. ಯಾವ ಹೂವು ಪರಿಮಳ ಬರುತ್ತಲ್ವ, ಆ ಪರಿಮಳ ಭರಿತವಾದಂಥ ಪುಷ್ಪ ಆ ತಾಯಿಗೆ ಸಲ್ಲಿದ್ರೆ ತಾಯಿ ಸಂತೃಪ್ತಳಾಗ್ತಾಳೆ ಅಂತ ಹೇಳ್ತಾರೆ. ಅದಕ್ಕೆ ಈಗ ನಾವು ಷೋಡಶ ಮಹಾಲಕ್ಷ್ಮಿಗೂ ಕೂಡ ನಾವು ಪುಷ್ಪ ಅರ್ಚನೆಯನ್ನು ಮಾಡ್ತಾ ಇದ್ದೀವಿ. ಹೀಗೆ ನಿಮ್ಮನೇಲೂ ಕೂಡ ನೀವು ದೊಡ್ಡೋರಾದವರು ಮಕ್ಕಳನ್ನ ಕೂಡಿಸ್ಕೊಂಡು ನಿಮ್ಮ ಜೊತೆಗೆ ಅವರನ್ನೂ ಪೂಜೆಗೆ ಸೇರಿಸ್ಕೊಳ್ಳಿ. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಪೂಜೆ ಮಾಡಬಾರ್ದು, ಹೆಣ್ಣು ಮಕ್ಕಳು ಪೂಜೆ ಮಾಡಬೇಕು, ಗಂಡು ಮಕ್ಕಳು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಇರಬೇಡಿ. ಯಾರೇ ಇರಲಿ ಅವ್ರನ್ನ ಕೂಡಿಸ್ಕೊಂಡು ನೀವು ಕಲಿಸ್ತಾ ಬಂದರೆ ಅವರು ಕಲಿತಾರೆ, ಅವರು ತಿಳ್ಕೊತಾರೆ, ಮುಂದಕ್ಕೆ ಅವರು ಈ ಪೂಜೆಗಳನ್ನೆಲ್ಲ ನಡೆಸ್ಕೊಂಡು ಹೋಗ್ತಾರೆ. ಈಗ ಪುಷ್ಪಾರ್ಚನೆ ಎಲ್ಲ ಮಾಡಿದ್ಮೇಲೆ ನಾನು ಹೇಳಿದ್ದೆ, ಕಾಯಿನನ್ನು ನಾವು ಏನಕ್ಕೆ ಇಟ್ಕೊಂಡಿದ್ವಿ, ಹಾಗೆ ಈ ಬೆಳ್ಳಿ ಬಟ್ಲು ಏನಕ್ಕೆ ಇಟ್ಕೊಂಡಿದ್ವಿ ಅಂತ. ಈ ಕಾಯಿನನ್ನು ಅರ್ಚನೆ ಮಾಡೋದು ಲಕ್ಷ್ಮಿಗೆ. ಆ ಕಾಯಿನು ಬೀಳುತ್ತಲ್ವ ಬಟ್ಲಿಗೆ, ಶಬ್ದ ಆಗತ್ತಲ್ವ, ಟಣ್ ಅಂತ ಶಬ್ದ ಆದಾಗ ಆ ಶಬ್ದ ತುಂಬ ಇಷ್ಟ ಅಂತೆ ಮಹಾಲಕ್ಷ್ಮಿಗೆ. ಒಂದೊಂದು ಕಾಯಿನನ್ನು ನಾವು ಹಾಕಿದಾಗಲೂ ಆ ನಾಣ್ಯಗಳು ಬಿದ್ದು ಶಬ್ದ ಆಗುತ್ತಲ್ಲ, ಆ ಶಬ್ದವೇ ಜಗನ್ಮಾತೆಗೆ ತುಂಬ ಇಷ್ಟ ಆಗುತ್ತಂತೆ. ಒಂದು ಷೋಡಶ ಮಹಾಲಕ್ಷ್ಮಿಗೆ ನೂರ ಎಂಟು ಕಾಯಿನ್ ಅಂತ ಅಂದರೆ ನೂರ ಎಂಟು ನಾಣ್ಯಗಳು, ಒಂದು ರೂಪಾಯಿದಾದರೂ ಸರಿ, ಎರಡು ರೂಪಾಯಿದಾದರೂ ಸರಿ, ಐದು ರೂಪಾಯಿದಾದರೂ ಸರಿ, ಹತ್ತು ರೂಪಾಯಿದಾದರೂ ಸರಿ, ಆದರೆ ಒಂದೇ ಇರಬೇಕು. ಅದನ್ನು ನೀವು ಅರ್ಚನೆ ಮಾಡಿಕೊಂಡು ಆ ಒಂದು ಮೂಲ ಮಂತ್ರ ಹೇಳಿಕೊಂಡು ಅರ್ಚನೆ ಮಾಡಬೇಕು. ಏನು ಮೂಲ ಮಂತ್ರ ಅಂದರೆ ನೀವು ಶ್ರೀಂ ಅಂತ ಹೇಳಿದ್ರೂ ಸಾಕು, ಶ್ರೀಂ ಲಕ್ಷ್ಮೀ ನಮಃ ಅಂತ ಹೇಳಿ ಅದನ್ನು ಅರ್ಚನೆ ಮಾಡೋದು. ಇದನ್ನು ಷೋಡಶ ಮಹಾಲಕ್ಷ್ಮಿಗೆ ಮಾತ್ರ ಅಲ್ಲ, ನೀವು ವರಮಹಾಲಕ್ಷ್ಮಿಗೂ ಕೂಡ ಮಾಡ್ಬೋದು, ಸಂಪತ್ ಲಕ್ಷ್ಮಿಗೆ ಮಾಡ್ಬೋದು, ವೈಭವ ಲಕ್ಷ್ಮಿಗೆ ಮಾಡ್ಬೋದು, ಯಾವ ಲಕ್ಷ್ಮೀ ಪೂಜೆಗೂ ಕೂಡ ಇದನ್ನು ನೀವು ಮಾಡ್ಬೋದು. ಯಾಕಂದರೆ ಇದು ತುಂಬ ಇಷ್ಟವಾಗಿರುವಂಥ ಒಂದು ಅರ್ಚನೆ. ಇದಾದ ನಂತರ ಧೂಪ, ದೀಪ, ನೈವೇದ್ಯ, ಮಹಾಮಂಗಳಾರತಿ ಎಲ್ಲ ಮಾಡೋದು. ನಾನು ಆಗಲೇ ಹೇಳಿದೆ, ಮಕ್ಕಳನ್ನು ಕೂಡ ಕೂಡಿಸ್ಕೊಳ್ಳಿ ಅಂತ. ಚಿಕ್ಕ ವಯಸ್ಸಿಂದ ನೀವು ಕಲಿಸ್ತಾ ಬಂದಿದ್ದರೆ ಮಕ್ಕಳು ಕೇಳ್ತಾರೆ, ಕೂತ್ಕೊಳ್ತಾರೆ, ಪೂಜೆ ಮಾಡ್ತಾರೆ. ಆದರೆ ಕಲಿಸಿಲ್ಲ ಅಂತ ಅಂದವರು ನೀವು ಕ್ರಮೇಣ ಒಂದೊಂದೇ ಮೊದಲಿಗೆ ಕುಂಡಿಸ್ಕೊಳ್ಳಿ, ಒಂದು ಕಡ್ಡಿ ಹಚ್ಚಕ್ಕೆ ಹೇಳಿ, ಒಂದು ದೀಪ ಹಚ್ಚಕ್ಕೆ ಹೇಳಿ, ಆಮೇಲೆ ಅವ್ರ ಕೈಯಲ್ಲಿ ಅರ್ಚನೆ ಮಾಡಿಸಿ, ಹಾಗೆ ಒಂದೊಂದೇ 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 ನೀವು ಮಾಡಿಸ್ತಾ ಬಂದರೆ ಆ ಮಕ್ಳಿಗೂ ಕೂಡ ಆಸಕ್ತಿ ಬರುತ್ತೆ, ಆ ಮಕ್ಕಳು ಕೂಡ ಮಾಡ್ತಾ ಹೋಗ್ತಾರೆ. ಅವ್ರ ಕೈಯಲ್ಲಿ ಅಯ್ಯೋ ಅವ್ರಿಗೆ ಯಾಕೆ ಹೇಳೋದು ಅಂತ ನೀವು ಸುಮ್ಮನೆ ಆಗಿಬಿಟ್ರೆ ಮಕ್ಕಳು ಏನೂ ಮಾಡೋದಿಲ್ಲ. ನೀವು ಏನಾರು ಒಂದು ಒಂಚೂರು ಹೂವು ಎತ್ಕೊಡು, ಒಂಚೂರು ಕಡ್ಡಿ ಎತ್ಕೊಡು, ದೀಪ ಹಚ್ಚು, ಆ ರೀತಿ ಹೇಳಿ ಅವ್ರ ಕೈಯಲ್ಲೂ ಕೆಲಸ ಮಾಡಿಸಿ. ಕೆಲಸ ಮಾಡಿಸ್ದೆ ಅಯ್ಯೋ ನಾನೇ ಮಾಡ್ಕೊಳ್ತೀನಿ ನಾನೇ ಮಾಡ್ಕೊಳ್ತೀನಿ ಅಂತ ನೀವೇ ಮಾಡ್ತಾಯಿದ್ರೆ ಮಕ್ಕಳು ಏನನ್ನೂ ಮಾಡೋದಿಲ್ಲ. ಅವರು ಮುಂದಕ್ಕೆ ನೀವೇನು ಹೇಳಿದ್ರು ಅವ್ರು ನಾನು ಮಾಡೋದಿಲ್ಲ ಅಂತಲೇ ಹೇಳ್ತಾರೆ. ಆ ರೀತಿ ಯಾರೂ ಮಾಡ್ಕೊಬೇಡಿ. ಮಾಡ್ಕೊಂಡಿರೋರಾದರೆ ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಳಿ. ಯಾಕಂದರೆ ನಮಗೆಲ್ಲ ನಮ್ಮ ತಾಯಿ ಇದೇ ರೀತಿಯೇ ಬೆಳೆಸಿದ್ದು. ಸಣ್ಣ ಪುಟ್ಟದನ್ನೆಲ್ಲ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಕಲಿಸಿ ಇವತ್ತು ನಾವು ಕೆಲವೊಂದು ಕಲ್ತಿದ್ದೀವಿ. ಇಷ್ಟೆಲ್ಲ ನಾನು ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತ ಅಂದರೆ ಅದಕ್ಕೆ ಕಾರಣ ನಮ್ಮ ತಾಯಿನೇ. ಯಾಕಂದರೆ ಅವರು ಪ್ರತಿಯೊಂದೂ ಹೇಳ್ಕೊಟ್ಟು ಇದು ಹೀಗೆ ಇದು ಹಾಗೆ ಅಂತ ಹೇಳ್ಕೊಟ್ಟು ಮಾಡಿಸಿರೋದಕ್ಕೆ ಇವತ್ತು ನಾನು ಇಷ್ಟು ಚೆನ್ನಾಗಿ ಏನೋ ಒಂದು ಪೂಜೆ ಮಾಡೋಕ್ಕೆ, ಆ ದೇವಿ ಪೂಜೆ ತಗೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿದೆ ಅಂದರೆ ಅದು ನಮ್ಮ ತಾಯಿಯಿಂದನೇ. ಹೇಳಲ್ವಾ, ತಾಯಿಯೇ ಮೊದಲ ಗುರು ಅಂತ. ಅದೇ ರೀತಿಯಾಗಿ ನಮ್ಮ ತಾಯಂದಿರು ಈ ರೀತಿಯಾಗಿ ಒಂದು ಮಾರ್ಗ ತೋರಿಸಿಲ್ಲ ಅಂದಿದ್ದರೆ ಈ ತಾಯಿ ಅಂದರೆ ಜಗನ್ಮಾತೆ ನಮ್ಮನ್ನು ಇಷ್ಟು ಕರ್ಕೊಂಡು ಪೂಜೆ ಮಾಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಲ್ವಾ? ಮುಂಚೆ ಎಲ್ಲ ಅಮ್ಮನಿಗೆ ನಾನು ಸಹಾಯ ಮಾಡ್ತಿದ್ದೆ, ಈಗ ಅಮ್ಮ ನನಗೆ ಸಹಾಯ ಮಾಡ್ತಾರೆ. ಏನೇ ಒಂದು ಸಣ್ಣ ಒಂದು ಪೂಜೆ ಇರ್ಬೋದು, ದೊಡ್ಡ ಪೂಜೆ ಇರ್ಬೋದು, ಇಬ್ಬರಿಗೆ ನಾವಿಬ್ಬರು ಸಹಾಯ ಮಾಡಿಕೊಂಡು ಇಬ್ಬರು ಅಚ್ಚುಕಟ್ಟಾಗಿ ಪೂಜೆ ಮಾಡಿಕೊಂಡು ಖುಷಿಯಿಂದ ನಾವು ಪ್ರತಿಯೊಂದನ್ನು ಆಚರಿಸ್ತೀವಿ. ಪ್ರತಿಯೊಂದನ್ನು ತುಂಬ ಇನೋವೇಟಿವ್ ಆಗಿ, ಅಂದರೆ ಏನಾದರೂ ಒಂದು ಹೊಸತನ ಹೊಸದಾಗಿ ಮಾಡೋಕ್ಕೆ ಯೋಚನೆ ಮಾಡ್ತೀವಿ. ದೇವರನ್ನು ನಾವು ತುಂಬ ಸುಂದರವಾಗಿ ಅಲಂಕಾರ ಮಾಡಿ ನೋಡೋಕ್ಕೆ ಖುಷಿ ಪಡ್ತೀವಿ. ಹಾಗೆ ನಾವು ಕೂಡ ಅಷ್ಟೇ ಚೆನ್ನಾಗಿ ಅಲಂಕಾರ ಆಗಿ ದೇವ್ರ ಪೂಜೆಯನ್ನು ಮಾಡ್ತೀವಿ. ದೊಡ್ಡೋರು ಹೇಳ್ತಾರೆ, ಅಹಂ ಲಕ್ಷ್ಮೀ ಚ ವಿದ್ಮಹೇ ಲಕ್ಷ್ಮೀ ಪೂಜಿತ ಅಂತ. ಅಂದರೆ ನಾವು ಲಕ್ಷ್ಮೀ ಥರ ರೆಡಿಯಾಗಿ ಲಕ್ಷ್ಮೀ ಪೂಜೆ ಮಾಡಬೇಕಂತೆ. ಹಾಗೆಯೇ ನಾವು ಚೆನ್ನಾಗಿ ರೆಡಿಯಾಗಿ ದೇವಿ ಪೂಜೆಯನ್ನು ಮಾಡಿದ್ರೆ ದೇವ್ರಿಗೂ ನಮ್ಮನ್ನು ನೋಡೋಕೆ ಖುಷಿಯಾಗತ್ತೆ, ನಾವು ದೇವರನ್ನು ನೋಡೋಕ್ಕೆ ಖುಷಿಯಾಗತ್ತೆ ಅಲ್ವಾ? ನೋಡಿ, ವಾರ ಹೀಗೆ ಎಲ್ಲ ಅರ್ಚನೆ ಎಲ್ಲ ಆಗಿ ಮಹಾಮಂಗಳಾರತಿ ನಡೀತಾ ಇದೆ, ನೋಡ್ತಾ ಇದ್ದೀರಾ. ನಾವು ಇದೆಲ್ಲ ನಮ್ಮ ಕೈಯಲ್ಲಾಗತ್ತಾ, ಇಷ್ಟೆಲ್ಲ ನಾವು ಮಾಡೋಕ್ಕಾಗತ್ತಾ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಆಗೋದಿಲ್ಲ. ಮಾಡೋಕ್ಕಾಗತ್ತೆ ಅಂತ ಮಾಡೋ ಪ್ರಯತ್ನ ಮಾಡ್ತಾ ಹೋಗಿ ಒಂದೊಂದೇ ಒಂದೊಂದೇ ಹಾಗೇ ಆಗತ್ತೆ. ಅಷ್ಟಾಗಿಲ್ಲ ಅಂದರೂ ಕಡಿಮೆ ಆದರೂ ಆಗತ್ತೆ. ದೇವರು ನಿಮ್ಮಿಂದಲೂ ಕೂಡ ಸೇವೆ ತಗೊಳ್ತಾನೆ, ನಿಮಗೆ ಮನಸ್ಸಿರಬೇಕಷ್ಟೆ. ಹಾಗೆ ನೇರಳೆನಿಂದ ದೀಪ ಹಚ್ಚಿದ್ದೀವಿ. ಈ ವಾರ ಹೀಗೆ ನವರಾತ್ರಿಯಲ್ಲಿ ತುಂಬ ವಿಶೇಷ ಒಂದೊಂದು ರೀತಿಯ ದೀಪ, ಅಂದರೆ ಹಣ್ಣುಗಳಲ್ಲಿ, ಹೂಗಳಲ್ಲಿ, ಮಂಗಳ ದ್ರವ್ಯಗಳಲ್ಲಿ ಎಲ್ಲ ದೀಪ ಹಚ್ಚಿ ಪೂಜೆ ಮಾಡೋದು ತುಂಬ ವಿಶೇಷ. ಹಾಗೆ ಮಹಾಲಕ್ಷ್ಮಿಗೂ ಕೂಡ ಮಾಡಿದ್ದೀವಿ. ನೋಡಿದ್ರಲ್ವ ಹೇಗಿತ್ತು ನಮ್ಮ ಮನೆ ಪೂಜೆ ಅಂತ.
ಎಲ್ಲರಿಗೂ ಆ ಮಹಾಲಕ್ಷ್ಮಿ ಮಹಾವಾರಾಹಿ ಒಳ್ಳೇದು ಮಾಡಲಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.